ಸಾಗರ ನಗರಸಭೆ ರಂಗಮಂದಿರದಲ್ಲಿ ಜೀವನ್ಮುಖಿ ಮತ್ತು ಚರಕ ಮಹಿಳಾ ಸಹಕಾರ ಸಂಘದ ವತಿಯಿಂದ ಅವ್ವ ಮಹಾಸಂತೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮಹಿಳಾ ಉದ್ಯಮಿ ಸರೋಜಿನಿ ಎಸ್ ನಾಯಕ್ ಕಾರ್ಯಕ್ರಮ ಉದ್ಘಾಟಿಸಿದರು. ಹೆಗ್ಗೋಡು ಚರಕ ಸಂಸ್ಥೆ ಅಧ್ಯಕ್ಷೆ ಮಹಾಲಕ್ಷ್ಮಿ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪ್ರತಿಭಾ ಎಂವಿ, ಪದ್ಮಶ್ರೀ ಮೊದಲಾದವರಿದ್ದರು. ಸಂತೆಯಲ್ಲಿ ರಾಜ್ಯದ ವಿವಿಧ ಭಾಗದ ಕೈಮಗ್ಗದ ಬಟ್ಟೆ, ಆಹಾರೋತ್ಪನ್ನ, ಗೃಹೋತ್ಪನ್ನ ಸೇರಿದಂತೆ ವೈವಿಧ್ಯಮಯ ಮಳಿಗೆಗಳು ಪಾಲ್ಗೊಂಡಿದ್ದವು.
ಜೀವನ್ಮುಖಿ ಮತ್ತು ಚರಕ ಸಂಸ್ಥೆ ಕಡೆಯಿಂದ ಪದ್ಮಶ್ರೀ ಅಂತ ಮಾತಾಡ್ತಾ ಇದ್ದೀನಿ. ಜೀವನ್ಮುಖಿ ಹಾಗೂ ಚರಕ ಈ ಎರಡೂ ಸಂಸ್ಥೆಗಳ ವತಿಯಿಂದ ನಾವು ಇವತ್ತು ಅವ್ವ ಅಂತ ಹೇಳಿ ಒಂದು ಮಹಿಳಾ ಉದ್ಯಮಕ್ಕೆ ಪೂರಕವಾಗಿರುವಂಥ ಸಂತೆಯನ್ನು ಸಾಗರದ ಗಾಂಧಿ ಮೈದಾನದಲ್ಲಿ ಏರ್ಪಡಿಸಿದ್ದೀವಿ. ಈ ಸಂತೆಯಲ್ಲಿ ಆ, ಸುಸ್ಥಿರ ಬದುಕಿಗೆ ಪೂರಕವಾದ ಎಲ್ಲ ಉತ್ಪನ್ನಗಳು, ಪ್ಲಾಸ್ಟಿಕ್ ಮುಕ್ತ, ರಾಸಾಯನಿಕ ಮುಕ್ತ ಪದಾರ್ಥಗಳು ಲಭ್ಯ ಇರುತ್ತೆ. ಆ, ದಯಮಾಡಿ ಸಾಗರದವರು ಎಲ್ಲರೂ ಬಂದು ಇದರ ಉಪಯೋಗ ಪಡ್ಕೊಳ್ಬೇಕು ಅಂತ ಚರಕ ಸಂಸ್ಥೆ ಹಾಗೂ ನಾನು ಜೀವನ್ಮುಖಿ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಆ, ಇಲ್ಲಿ ಆ, ಮಹಿ- ಬಾಳೆನಾರಿನಿಂದ ತಯಾರಿಸುವಂಥ ಉತ್ಪನ್ನಗಳು, ಹಾಗೆ ಇಕ್ರಾ ಅನ್ನೋ ಸಂಸ್ಥೆಯ ಮಳೆ ಆಧಾರಿತ, ಕೃಷಿ ಆಧಾರಿತ ಆ, ಸಾವಯವ ಧಾನ್ಯಗಳು ಸಿಗ್ತಾ ಇದೆ. ಚರಕ ಸಂಸ್ಥೆಯ ನೈಸರ್ಗಿಕ ಬಣ್ಣದ ಉತ್ಪನ್ನಗಳು ದೊರೀತಾ ಇದೆ. ಹಾಗೆ ಇನ್ನೂ ಇತರ ವಿವಿಧ ಮಹಿಳಾ ಉದ್ಯಮಿಗಳು ತಯಾರಿಸಿರುವಂತಹ ಸಾವಯವ ನೈಸರ್ಗಿಕ ಉತ್ಪನ್ನಗಳು ಈ ಮೇಳದಲ್ಲಿ ದೊರೀತಾ ಇದೆ. ದಯಮಾಡಿ ಎಲ್ಲರೂ ಬಂದು ಖರೀದಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಸಂತೆ ಒಂದೇ ದಿನ ಇವತ್ತು ಮಾತ್ರ ಇರೋದು. ಹಾಗೆ ಇದೇ ರೀತಿಯ ಸಂತೆಗಳನ್ನ ನಾವು ನಮ್ಮ ಸಾಗರದ ಚರಕ ಅಂಗಡಿನಲ್ಲಿ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಆಯೋಜನೆ ಮಾಡ್ತಿರ್ತೇವೆ. ಅಲ್ಲಿ ಒಂದು ಹತ್ತು ಜನ ಸ್ಟಾಲ್, ಅಂದ್ರೆ ಬೇರೆ ಭಾಗಗಳಿಂದ ಬರೋರು ಕಡಿಮೆ, ಸ್ಥಳೀಯ ಮಹಿಳಾ ಉದ್ಯಮಿಗಳ ಉತ್ಪನ್ನಗಳು ಅಲ್ಲಿ ಲಭ್ಯ ಇರುತ್ತೆ. ಅದಕ್ಕೂ ಕೂಡ ಬನ್ನಿ. ಮಹಾಸಂತೆ ಅನ್ನೋದು ನಾವು ವರ್ಷಕ್ಕೆ ಒಂದು ಬಾರಿ ಮಾಡೋದು. ಆ, ಇವತ್ತು ಇಡೀ ದಿನ ಇದೆ, ಸಂಜೆ ಎಂಟೂವರೆವರೆಗೂ ಕೂಡ ಲಭ್ಯ ಇರುತ್ತೆ. ದಯಮಾಡಿ ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನಾಲ್ಕು ಕುಂಟೆ ಜಾಗದಲ್ಲಿರುವ ಒಂದು ಮನೆ ಮತ್ತು ಖಾಲಿ ಜಾಗ ಮಾರಾಟಕ್ಕಿದೆ. ಕೆಬಿಎಸ್ ಶಾಲೆಯ ಹತ್ತಿರ, ರಂಗಪ್ಪನಗುಡ್ಡ ರಸ್ತೆ, ತಾಳಗುಪ್ಪ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಐದು ಒಂದು ಮೂರು ಆರು ಒಂಬತ್ತು ಮೂರು ಏಳು ಮತ್ತು ಒಂಬತ್ತು ನಾಲ್ಕು ಎಂಟು ಒಂದು ಎಂಟು ಆರು ಎರಡು ಸೊನ್ನೆ ಸೊನ್ನೆ ಮೂರು.
ಬಿಹಾರದಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಅಭೂತಪೂರ್ವ ವಿಜಯ ದಾಖಲಿಸಿದ ಹಿನ್ನೆಲೆಯಲ್ಲಿ ಸಾಗರದ ಸಾಗರ ಹೋಟೆಲ್ ವೃತ್ತದಲ್ಲಿ ಬಿಜೆಪಿ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ನಗರದ ಪ್ರಮುಖ ರಸ್ತೆಯಲ್ಲಿ ಕೇಸರಿ ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸಿದರು. ಇದೇ ವೇಳೆ ಮಾತನಾಡಿದ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಜ್ಞಾವಂತ ಮತದಾರರು ದೇಶಕ್ಕೆ ಮಾತ್ರ ನಿಪ್ರಜ್ಞಾವಂತ ಮತದಾರರು ದೇಶಕ್ಕೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಮರ್ಥ ನಾಯಕತ್ವ ಹಾಗೂ ಬಿಹಾರದಲ್ಲಿನ ಎನ್ಡಿಎ ಮೈತ್ರಿಕೂಟದ ಕಾರ್ಯವೈಖರಿಗೆ ಮತ್ತೊಮ್ಮೆ ಜೈ ಎಂದಿದ್ದಾರೆ. ಓಟ್ ಚೋರಿ, ಕೆರೆಯಲ್ಲಿ ಮೀನು ಹಿಡಿಯೋದು ಹೀಗೆ ಹತ್ತಾರು ಗಿಮಿಕ್ ಮಾಡಿದರೂ ಮಹಾಘಟಬಂಧನ್ಗೆ ಮತದಾರ ಮಣೆ ಹಾಕಿಲ್ಲ.
ಇಂಡಿ ಬಣದ ಬೋಗಸ್ ಭರವಸೆಗೆ ಕವಡೆ ಕಿಮ್ಮತ್ತು ನೀಡದಿರೋದು ಮತ್ತೊಮ್ಮೆ ಸಾಬೀತಾಗಿದೆ. ಮುಂದೆ ಬರೋ ಹಲವು ರಾಜ್ಯದ ಚುನಾವಣೆಯಲ್ಲೂ ಎನ್ಡಿಎಗೆ ಜನ ಬಹುಪರಾಕ್ ಹೇಳಲಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಎಂದರು. ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಜಂಗಲ್ ರಾಜ್ ಎಂದೇ ಕುಖ್ಯಾತಿ ಪಡೆದಿದ್ದ ಬಿಹಾರವನ್ನು ಮಂಗಲರಾಜ್ ಮಾಡಿದ್ದು ಎನ್ಡಿಎ. ಈಗ ಮತ್ತೊಮ್ಮೆ ದ್ದು ಎನ್ಡಿಎ. ಈಗ ಮತ್ತೊಮ್ಮೆ ಸಂಪೂರ್ಣ ಬಹುಮತ ಸಿಕ್ಕಿದ್ದು ಇದೇ ಮಂಗಲ್ ರಾಜ್ಗೆ ಅನ್ನೋದು ಸಾಬೀತಾಗಿದೆ. ಪ್ರಧಾನಿ ಮೋದಿಯವರ ಜನಪ್ರಿಯತೆ ದಿನೇ ದಿನೇ ಹೆಚ್ಚುತ್ತಿದೆ. ಅದಕ್ಕೆ ವ್ಯತಿರಿಕ್ತವಾಗಿ ವಿಪಕ್ಷದವರಿದ್ದಾರೆ ಎಂದರು. ಜಿಲ್ಲಾ ಕಾರ್ಯದರ್ಶಿ ಮಧುರಾ ಶಿವಾನಂದ್, ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಮೈತ್ರಿ ಪಾಟೀಲ್, ಸಂತೋಷ್ ಶೇಠ್, ಪರಶುರಾಮ್ ಮಾತನಾಡಿದರು. ಪ್ರಮುಖರಾದ ಪ್ರೇಮಾ ಕಿರಣ್ ಸಿಂಗ್, ಜಗನ್ನಾಥ್ ಶೇಠ್, ವಿನೋದ್ ರಾಜ್, ವಿ ಮಹೇಶ್, ಗೋಪಾಲ, ಪ್ರದೀಪಾಚಾರಿ, ಸುಜಯ್ ಶೇಠ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ಕೇವಲ ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ, ಅಖಂಡ ಭಾರತದ ಭಾರತೀಯರ ಗೆಲುವು ಅಂತ ಹೇಳೋಕೆ ಹೆಮ್ಮೆ ಆಗುತ್ತೆ ಬಂಧುಗಳೇ. ಭಾರತೀಯ ಬಿಹಾರದ ಚುನಾವಣೆ ಕೇವಲ ಎನ್ ಡಿ ಎ ಗೆಲುವಲ್ಲ, ಇದು ಭಾರತದ ಭದ್ರ ಪ್ರಜಾತಂತ್ರ ವ್ಯವಸ್ಥೆಯ ಗೆಲುವು ಅಂತ ಹೇಳಬೇಕಾಗತ್ತೆ ಬಂಧುಗಳೇ. ಬಿಹಾರದ ಚುನಾವಣೆಯ ಗೆಲುವು ಕೇವಲ ಒಂದು ಸರ್ಕಾರ ರಚಿಸಲಿಕ್ಕೆ ಅಂಕಿ ಸಂಖ್ಯೆಗಳ ಗೆಲುವಲ್ಲ, ಬದಲಾಗಿ ಒಳ ನುಸುಳು ಕೋರಿಕೆಯ ವಿರುದ್ಧದ ಜನಾದೇಶ ಅಂತ ಹೇಳಿ ನಾವು ಪ್ರತಿಪಾದನೆ ಮಾಡಬೇಕಾಗತ್ತೆ ಬಂಧುಗಳೇ. ಬಿಹಾರದ ಗೆಲುವು ಒಂದು ಪಕ್ಷ ಅಧಿಕಾರವನ್ನು ಕಳ್ಕೊಳ್ತಕ್ಕಂಥದ್ದು, ಒಂದು ಪಕ್ಷ ಅಧಿಕಾರವನ್ನು ಗಳಿಸ್ತಕ್ಕಂಥ ಚುನಾವಣೆ ಮಾತ್ರ ಆಗುವುದಿಲ್ಲ, ಬದಲಾಗಿ ದೇಶದ ಹಿತಾಸಕ್ತಿಯನ್ನ ಬಯಸ್ತಕ್ಕಂಥವರ ಗೆಲುವು, ದೇಶದ ಹಿತವನ್ನ ಬಲಿಕೊಟ್ಟಂತವರ ಅಳಿವು ಅಂತಕ್ಕಂಥದ್ದನ್ನ ನಾವು ಪ್ರತಿಪಾದಿಸಬೇಕಾಗಿದೆ.
ಆಗಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಇವತ್ತು ಅಲ್ಲಿ ಮೇಲ್ಗಡೆ ಹೈಕಮಾಂಡ್ ಕಂಪ್ಲೀಟ್ ವೀಕ್ ಆಗ್ಬಿಡ್ತು, ಸಿದ್ದರಾಮಯ್ಯನವ್ರ ಕುರ್ಚಿ ಗಟ್ಟಿ ಆಗ್ಬಿಟ್ಟಿದೆ. ಪಾಪ ನಮ್ ಡಿ ಕೆ ಶಿವಕುಮಾರ್ ಅವ್ರ ಮುಖ ನೋಡ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ ಇವತ್ತು, ಅಳ್ಳದೊಂದು ಬಾಕಿ. ಆ ರೀತಿ ಪರಿಸ್ಥಿತಿಯಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಇದ್ರು. ಅಂದ್ರೆ ಇದು ಈ ಒಂದು ಫಲಿತಾಂಶ ಎಷ್ಟು ವಿವಿಧ ರೀತಿಯಲ್ಲಿ ಎಲ್ಲ ಆಂಗಲ್ಗಳಲ್ಲೂ ಕೂಡ ಪರಿಣಾಮ ಬೀರ್ತಾ ಇದೆ ಹೇಳೋದಕ್ಕೆ ಇದೊಂದು ಸಾಕ್ಷಿ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಶುಭದಾಯಕ ದಿನಗಳು ಬರುತ್ತೆ, ಒಳ್ಳೆಯ ದಿನಗಳು ಬರುತ್ತೆ ಹೇಳ್ತಕ್ಕಂಥ ಮಾತನ್ನ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ತ್ವರಿತವಾಗಿ ಕರೆದ ಹಾಕೊಂಡು ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು.
ನೀಲಾಸ್ ಕೆಫೆ. ನಮ್ಮ ಸಾಗರದಲ್ಲಿ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ.
ನಮ್ಮಲ್ಲಿ ವಿಶೇಷವಾಗಿ ಶುಭ ಸಮಾರಂಭಗಳಿಗೆ ಕ್ಯಾಂಟ್ರಿಂಗ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ನೀಲಾಸ್ ಕೆಫೆ, ಸಾಗರ. ನೀಲಾಸ್ ಕೆಫೆ, ಅಶೋಕ್ ರಸ್ತೆ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಸಾಗರ.
ಸಾಗರ ತಾಲೂಕಿನ ತಾಳಗುಪ್ಪ ಹೋಬಳಿಯ ಮರತ್ತೂರು ಪಂಚಾಯತಿ ವ್ಯಾಪ್ತಿಯ ಹುಣಸೂರು ಕಿಬ್ಬಚ್ಚಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಮೃತ ಮಹೋತ್ಸವ ನಡೆಯಲಿದೆ. ಸಮಾರಂಭವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉದ್ಘಾಟಿಸಲಿದ್ದಾರೆ. ಅಮೃತ ಮಹೋತ್ಸವ ಸ್ಮರಣ ಸಂಚಿಕೆಯನ್ನು ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಬಿಡುಗಡೆ ಮಾಡಲಿದ್ದಾರೆ. ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತ ಮಾಜಿ ಸಚಿವ ಡಾ ಕಾಗೋಡು ತಿಮ್ಮಪ್ಪರಿಗೆ ನಾಗರಿಕ ಸನ್ಮಾನ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಮರತ್ತೂರು ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಶುಭಕರ್, ಉಪಾಧ್ಯಕ್ಷೆ ಲಲಿತಾ ಸೇರಿದಂತೆ ಅಮೃತ ಮಹೋತ್ಸವ ಸಮಿತಿ ಅಧ್ಯಕ್ಷ ಸಿದ್ಧಿವಿನಾಯಕ, ಉಪಾಧ್ಯಕ್ಷ ನಾಗರಾಜ್, ಹುಣಸೂರು ಗ್ರಾಮ ಸುಧಾರಣಾ ಸಮಿತಿ ಪದಾಧಿಕಾರಿಗಳು, ಹಲೇ ವಿದ್ಯಾರ್ಥಿಗಳ ಸಂಘ ಸೇರಿದಂತೆ ಹಲವು ಸ್ಥಳೀಯ ಸಂಸ್ಥೆಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದೆ. ಇದೇ ಸಂದರ್ಭದಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೆಯಲಿದ್ದು, ದಾನಿಗಳಿಗೆ ಸನ್ಮಾನ ಏರ್ಪಡಿಸಲಾಗಿದೆ. ಕಲಾಸಿಂಚನ ಶಿಕ್ಷಕರ ಸಾಂಸ್ಕೃತಿಕ ವೇದಿಕೆಯವರಿಂದ ಗಾಯನ, ಅಂಗನವಾಡಿ ಶಾಲಾ ಮಕ್ಕಳಿಗೆ ಪ್ರಶಸ್ತಿ ವಿತರಣೆ ನಡೆಯಲಿದೆ. ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಆಕರ್ಷಣೆಯಾಗಿ ರಾಜು ಭಗವತ್ ಕಾಸ್ಪಾಡಿ ನಿರ್ದೇಶನದ ಸುಧನ್ವಾರ್ಜುನ ಕಾಳಗಗ ಮತ್ತು ಶ್ರೀನಿವಾಸ ಕಲ್ಯಾಣ ಯಕ್ಷಗಾನ ಪ್ರಸಂಗವನ್ನು ಶಾಲಾ ಮಕ್ಕಳು ನಡೆಸಿಕೊಡಲಿದ್ದಾರೆ.
ಈ ವರ್ಷ ಅಮೃತ ಮಹೋತ್ಸವದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಶಾಲೆಗೆ ಕನಿಷ್ಠ ಎಪ್ಪತ್ತೈದು ವರ್ಷದಕ್ಕಿಂತ ಹೆಚ್ಚಿನ ಒಂದು ಇತಿಹಾಸ ಇದೆ. ಆ ಹಿರಿಯರಲ್ಲಿ ನಮ್ಮ ನಾವು ಓದಕ್ಕಿಂತ ಮುಂಚೆ ನಮ್ಮ ತಂದೆಯವರು ಸಹ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಹೊರಹೋಗಿದ್ದಾರೆ. ಈಗ ನಾವು ಅವರು ನಮ್ಮ ಪೂರ್ವಿಕರ ಮೊಮ್ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದುತ್ತಾ ಇದ್ದಾರೆ. ನಾವು ಈ ಈ ವರ್ಷದ ಎಲ್ಲರ ಪೋಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘ ಎಲ್ಲರ ಸಹಕಾರ ನೆರವಿನಿಂದ, ಆರ್ಥಿಕ ನೆರವಿನಿಂದ ಈ ವರ್ಷ ಅಮೃತ ಮಹೋತ್ಸವದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ.
ಈ ಇಲ್ಲಿಗೆ ಬಂದಮೇಲೆ ಈ ವರ್ಷ ಎಪ್ಪತ್ತೈದನೇ ವರ್ಷ ವರ್ಷಗಳು ಕಳೆದಿರೋದ್ರಿಂದ ಊರಿನ ಗ್ರಾಮಸ್ಥರ ಮತ್ತು ಹಿರಿಯರ, ದಾನಿಗಳ ಎಲ್ಲರ ಸಹಕಾರದಿಂದ, ಇಲಾಖೆಯ ಸಹಕಾರದಿಂದ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ.
ಹುಣಸೂರು ಹಾಂ ಹುಣಸೂರು ಶಾಲೆಯು ನಾನು ಕಳೆದ ಎಂಟು ವರ್ಷಗಳಿಂದ ನೋಡಿರೋ ಪ್ರಕಾರ ಪರಿಸರ ಪ್ರಶಸ್ತಿಯನ್ನು ನೀಡುವಲ್ಲಿ ಹಳದಿ ಪ್ರಶಸ್ತಿ ನಾಲ್ಕು ಬಾರಿ, ಆಮೇಲೆ ಹಸಿರು ಪ್ರಶಸ್ತಿ ಮೂರು ಬಾರಿ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಬಹುಶಃ ನಾವು ತಾಳಗುಪ್ಪದಲ್ಲಿ ನಾವು ಕೂಡ ಅಲ್ಲೊಂದು ಪ್ರಶಸ್ತಿ ತಗೊಂಡ್ವಿ. ಆದರೆ ಸತತವಾಗಿ ಪ್ರತಿ ವರ್ಷವೂ ಈ ಹುಳೆಗ ಹುಣ ಹುಣಸೂರು ಶಾಲೆಯು ಪ್ರಶಸ್ತಿಗಳನ್ನು, ಪರಿಸರವನ್ನು ಅತ್ಯುತ್ತಮ ರೀತಿಯಲ್ಲಿ ಸಜ್ಜುಗೊಳಿಸಿ ಪ್ರಶಸ್ತಿಯನ್ನು ಗಳಿಸಿರ್ತಕ್ಕಂಥ ಒಂದು ಶಾಲೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಇಲ್ಲಿರ್ತಕ್ಕಂಥ ಶ್ವೇತಾ ಮೇಡಮ್ ಹಿರಿಯ ಶಿಕ್ಷಕಿ ಇವರು ಮತ್ತು ಅವರು ಇಲ್ಲಿರ್ತಕ್ಕಂಥ ಒಡನಾಡಿ ಶಿಕ್ಷಕರೆಲ್ಲರೂ ಕೂಡ ಅತ್ಯುತ್ತಮ ರೀತಿಯಂಥ ಶೈಕ್ಷಣಿಕವಾದಂಥ ಗುಣಮಟ್ಟವನ್ನು ಕೊಡ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಹುಶಃ ನಾನು ಬಂದು ಒಡನಾಡವನ್ನು ನೋಡಿದಾಗ ಅವರಲ್ಲಿರ್ತಕ್ಕಂಥ ಅನ್ಯೋನ್ಯತೆ, ಇಲ್ಲಿ ಮುಖ್ಯ ಶಿಕ್ಷಕ, ಸಹ ಶಿಕ್ಷಕ, ಬೇರೆ ಶಿಕ್ಷಕರ ಮನೋಭಾವನೆ ಇಲ್ಲ, ಎಲ್ಲ ಶಿಕ್ಷಕರು ಒಂದುಗೂಡಿ ಎಲ್ಲರ ಕೆಲಸಗಳನ್ನು ಸಮಾನ ರೀತಿಯಲ್ಲಿ ಜವಾಬ್ದಾರಿ ರೀತಿಯಿಂದ ಮಾಡುವಂಥ ಕೆಲಸವನ್ನು ನಾನು ನೋಡಿದೆ, ಭಾಳ ಸಂತೃಪ್ತಿಯಾಗಿದೆ. ಕೊನೆಯ ಗಳಿಗೆಯಲ್ಲಿ ಈ ಒಂದು ಹೊಂದಾಣಿಕೆಯ ಶಿಕ್ಷಕರ ಒಂದು ಕೆಲಸವನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಈ ಶಾಲೆ ಅಷ್ಟೊಂದು ಅಭಿವೃದ್ಧಿ ಆಗಲಿಕ್ಕೆ ಈ ಎಲ್ಲ ಶಿಕ್ಷಕರ ಮತ್ತು ಸಮುದಾಯದರ ಪಾತ್ರ ಅತಿ ಪ್ರಮುಖವಾಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.